ಎಲ್ರಿಗೂ ನಮಸ್ಕಾರ, ನಾನು ಅಂಬಿಕಾ ರಾಜ್. ನಿಮ್ಮೆಲ್ರಿಗೂ ನನ್ನ ಈ ಚಾನಲ್ಗೆ ಸ್ವಾಗತ. ನಾನಿವತ್ತು ಮನೆಯಲ್ಲಿ ಎಳ್ಳಿಂದು ಚಿಗಳಿ ಅಂದರೆ ಎಳ್ಳಿನ ಉಂಡೆ ಮಾಡಿದ್ದೆ. ಅದ್ರ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅನಿಸಿತ್ತು, ಹಾಗಾಗಿ ಈ ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. ಎಳ್ಳಲ್ಲಿ ಐರನ್ನು ರಿಚ್ ಆಗಿರುತ್ತೆ, ಹಾಗಾಗಿ ಇದನ್ನು ನಮ್ಮ ಮನೆಯಲ್ಲಿ ಆಗಾಗ್ಗೆ ಮಾಡಿಕೊಂಡು ತಿಂತಾ ಇರ್ತೀವಿ. ಇದು ಕರಿ ಎಳ್ಳು. ಇದನ್ನು ಅಂದರೆ ಪ್ಯೂರ್ ಕರಿ ಎಳ್ಳನ್ನು ಸ್ವಲ್ಪ ತೊಳೆದು ಅದರ ಮೇಲಿನ ಸಿಪ್ಪೆನೆಲ್ಲ ಒಂದು ಬಟ್ಟೆನಲ್ಲಿ ಉಜ್ಜಿ ಒಣಗಿಸಿ ಇಟ್ಟಿರೋ ಅಂಥ ಎಳ್ಳು ಇದು. ಇದು ಇಲ್ಲ ಅಂದರೆ ಪ್ಯೂರ್ ಕರಿ ಎಳ್ಳನ್ನೇ ಉಪಯೋಗಿಸ್ಬೋದು. ನೈಲಾನ್ ಎಳ್ಳಿನಲ್ಲಿ ಈ ರೆಸಿಪಿ ಚೆನ್ನಾಗಿ ಬರಲ್ಲ. ಈ ಎಳ್ಳನ್ನು ಬಾಣಲಿ ಇಟ್ಟು ಸಣ್ಣೂರಿನಲ್ಲಿ ಇದು ಚೆನ್ನಾಗಿ ಘಮ ಘಮ ಅನ್ನಬೇಕು, ಮತ್ತು ಎಳ್ಳು ಉರಿಬೇಕಾದ್ರೆ ಚಟಪಟ ಅಂತ ಹೇಳಿ ಸಿಡಿಯುತ್ತೆ, ಆ ಥರ ಆಗೋ ತನಕ ಉರಿಬೇಕು. ಒಂದೇ ಸಾರಿ ಉರಿ ಜಾಸ್ತಿ ಇಟ್ಕೊಂಡ್ರೆ ಎಳ್ಳು ಬೇಗ ಸೀದೋದಂಗಾಗುತ್ತೆ. ಹಾಗಾಗಿ ನಿಧಾನವಾಗಿ ಸಣ್ಣೂರಿನಲ್ಲಿ ಕೈ ಆಡಿಸ್ತಾ ಉರಿಬೇಕು. ಈ ರೆಸಿಪಿನಲ್ಲಿ ಎಳ್ಳು ಉರಿಯೋದಷ್ಟೇ ಟೈಮ್ ತೊಗೊಳೋದು, ಇನ್ನು ಉಳಿದಿದ್ದೆಲ್ಲ ಪಟ ಪಟ ಅಂತ ಆಗೋಗ್ಬಿಡುತ್ತೆ. ಇದನ್ನು ನಮ್ಮ ಕಡೆ ಚಿಗಳಿ ಅಂತ ಕರೀತಾರೆ. ಈ ಮೆಚೂರ್ಡ್ ಆದ ಹೆಣ್ಮಕ್ಳಿಗೆ ಕಂಪಲ್ಸರಿ ಕೊಡ್ತಾರೆ. ಇದರಲ್ಲಿ ಐರನ್ ಅಂಶ ಜಾಸ್ತಿ ಇರೋದ್ರಿಂದ ಎಲ್ಲರೂ ತಿನ್ಬೋದು. ಹಾಗಾಗಿ ನಮ್ಮ ಮನೆಯಲ್ಲಿ ಇದನ್ನು ಆಗಾಗ್ಗೆ ಮಾಡ್ತಿರ್ತೀವಿ. ಎಳ್ಳಲ್ಲಿ ಕಲ್ಲಿರೋದು ಜಾಸ್ತಿ, ಹಾಗಾಗಿ ಒಳ್ಳೆಯದನ್ನು ಅಂದರೆ ಕ್ಲೀನ್ ಮಾಡಿರೋ ಎಳ್ಳನ್ನು ತೊಗೋಬೇಕು, ಇಲ್ಲ ಅಂದರೆ ಎಳ್ಳನ್ನು ಜಾಲಿಸಿ ಒಣಗಿಸಿ ಉಪಯೋಗಿಸ್ಬೇಕು. ಎಳ್ಳೆಲ್ಲ ಚಟಪಟ ಅಂತ ಸಿಡಿತಾ ಇದೆ, ಒಳ್ಳೆ ಗಮಲು ಬರ್ತಿದೆ. ಇಷ್ಟು ಹುರಿದ್ರೆ ಸಾಕು. ಈಗ ಸ್ಟವ್ ಆಫ್ ಮಾಡಿ ಇದನ್ನೊಂದು ತಟ್ಟೆಗೆ ಹಾಕಿ ತಣ್ಣಗಾಗ್ಲಿಕ್ಕೆ ಬಿಡ್ತೀನಿ. ನಾನಿಲ್ಲಿ ಸುಮಾರು ಒಂದು 400 ಗ್ರಾಮ್ನಷ್ಟು ಎಳ್ಳು ತೊಗೊಂಡಿದ್ದೀನಿ. ಇದೆಲ್ಲ ತಣ್ಣಗಾಗಿದೆ. ಈಗ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ತಿದ್ದೀನಿ. ಜೊತೆಗೆ ಒಂದು ಗಿಟ್ಕು ಕೊಬ್ಬರಿನಲ್ಲಿ ಅರ್ಧ ಹೋಳನ್ನ ಕಟ್ ಮಾಡಿ ತುರಿದಿಟ್ಟಿದ್ದೀನಿ, ಅದನ್ನು ಹಾಕ್ತಿದ್ದೀನಿ. ಕೊಬ್ಬರಿ ಸ್ವಲ್ಪ ಜಾಸ್ತಿ ಹಾಕಿದ್ರೂ ಚೆನ್ನಾಗಿರುತ್ತೆ, ಇನ್ನೊಂದು ಸ್ವಲ್ಪ ಬೇಕು ಅಂದರೆ ಕೊಬ್ಬರಿ ಹಾಕ್ಕೋಬೋದು. ಒಂದು 1/4 ಕೆ ಜಿಯಷ್ಟು ಬೆಲ್ಲನ ಜಜ್ಜಿಟ್ಟಿದ್ದೀನಿ, ಅದನ್ನು ಹಾಕ್ತಿದ್ದೀನಿ. ಬೆಲ್ಲನ ನಿಮ್ಮ ಸಿಹಿಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೋಬೇಕು. ಈಗ ಇದನ್ನು ತರ್ತರಿಯಾಗಿ ರುಬ್ಬಬೇಕು, ಅಂದರೆ ಬೀಸ್ಕೋಬೇಕು. ಬೀಸ್ಕೊಂಡಿರೋ ಈ ಮಿಶ್ರಣನ ಒಂದು ಬಾಣಲಿಗೆ ಹಾಕಿದ್ದೀನಿ. ಎಳ್ಳಲ್ಲಿರೋ ಎಣ್ಣೆ ಅಂಶ ಮತ್ತು ಬೆಲ್ಲದಲ್ಲಿರೋ ಅಂಟಿನ ಅಂಶದಿಂದ ಉಂಡೆನ ಇಷ್ಟರಲ್ಲೇ ಕಟ್ಬೋದು. ಇದೇನಾದ್ರು ಉಂಡೆ ಕಟ್ಟಲಿಕ್ಕೆ ಬರಲಿಲ್ಲ, ಸ್ವಲ್ಪ ಉದುದ್ರಾಗಿದೆ ಅಂತ ಅನಿಸಿದರೆ ಒಂದೆರಡು ಸ್ಪೂನು ತುಪ್ಪ ಹಾಕಿ ಮಿಕ್ಸ್ ಮಾಡಿ ಆಮೇಲೆ ಉಂಡೆ ಕಟ್ಟಿದರೆ ತುಂಬ ಚೆನ್ನಾಗಿ ಬರುತ್ತೆ. ನನ್ನಲ್ಲಿ ಈ ಬೆಲ್ಲದ ಅಂಟಂಶ ಮತ್ತು ಎಳ್ಳಲ್ಲಿರೋ ಎಣ್ಣೆ ಅಂಶದಿಂದನೇ ಉಂಡೆ ಕಟ್ಟಲಿಕ್ಕೆ ಚೆನ್ನಾಗಿ ಬಂತು. ಇದಕ್ಕೆ ನಾನು ತುಪ್ಪ ಹಾಕಿಲ್ಲ. ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಉಂಡೆ ಕಟ್ಬೋದು. ಎಳ್ಳು ಉಷ್ಣಾಂಶ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ, ಹಾಗಾಗಿ ಯಾವುದನ್ನು ಅತಿಯಾಗಿ ತಿನ್ನೋದು ಬೇಡ. ಇದರಲ್ಲಿ ಐರನ್ ಅಂಶ ಜಾಸ್ತಿ ಇರೋದ್ರಿಂದ ವಾರದಲ್ಲಿ 1-2 ಉಂಡೆ ತಿನ್ನೋದ್ರಲ್ಲಿ ತಪ್ಪಿಲ್ಲ. ಸುಲಭವಾಗಿ ಮಾಡೋ ಅಂಥ ಉಂಡೆ ಇದು. ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೂ ಸಬ್ಸ್ಕ್ರೈಬ್ ಆಗಿ. ನಮಸ್ತೆ.